Lok Sabha election ಅಖಾಡದಲ್ಲಿ ತೀವ್ರ ಕುತೂಹಲ ಮೂಡಿಸ್ತಾ ಇರುವಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು mandya. ಮಂಡ್ಯದಲ್ಲಿ ಮೈತ್ರಿ ಬಾವುಟವನ್ನ ಹಾರಿಸೋದಕ್ಕೆ ದಳಪತಿಗಳು ನಾನಾ ರೀತಿಯ ತಂತ್ರವನ್ನ ಅನುಸರಿಸ್ತಾ ಇದೆ. ಅದರಲ್ಲೂ congress ಯಾವಾಗ ಆಪರೇಷನ್ ಶುರು ಮಾಡ್ತು ಅಂತ ಗೊತ್ತಾಯ್ತು, ಇದೀಗ ರಿವರ್ಸ್ ಆಪರೇಷನ್ ಮಾಡೋದಕ್ಕೆ ಸ್ಟ್ರಾಟಜಿಗಳನ್ನ ಮಾಡ್ತಾ ಇದ್ದಾರೆ. ಮೈತ್ರಿ ಅಭ್ಯರ್ಥಿ H D Kumaraswamy full alert ಆಗಿದ್ದಾರೆ. congress ಅನ್ನ ಹೇಗಾದ್ರೂ ಮಾಡಿ ಸೋಲಿಸಬೇಕು ಅಂತ ಹೇಳಿ ರಿವರ್ಸ್ ಆಪರೇಷನ್ ಸ್ಟ್ರಾಟಜಿಯ ಮೊರೆ ಹೋಗ್ತಾ ಇದ್ದಾರೆ. congress ಮುಖಂಡ ಅಮರಾವತಿ ಚಂದ್ರಶೇಖರ್ಗೆ ಗಾಳ ಹಾಕಿದ್ದಾರೆ. ಈ ಹಿಂದೆ ಅಂಬರೀಶ್ ಅವರ ಆಪ್ತರಾಗಿದ್ರು ಇದೇ ಅಮರಾವತಿ ಚಂದ್ರಶೇಖರ್ ಅವರು. ಇದೀಗ ಅಮರಾವತಿ ಚಂದ್ರಶೇಖರ್ ಅವರ ಮನೆಗೆ HD kumaraswamy ಅವರು ಭೇಟಿ ಕೊಡ್ಲಿಕ್ಕಿದ್ದಾರೆ. ನೋಡಿ, ತೀವ್ರ ಕುತೂಹಲ ಮೂಡಿಸಿರುವಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು mandya. ಮಂಡ್ಯದಲ್ಲಿ ಮೈತ್ರಿ ಅಭ್ಯರ್ಥಿಯಾಗಿ ಕುಮಾರಸ್ವಾಮಿ ಅವರು ಅಲರ್ಟ್ ಆದಂತೆ ಕಾಣಿಸ್ತಾ ಇದೆ. congress ಅಲ್ಲಿ ಆಪರೇಷನ್ ಮಾಡೋದಕ್ಕೆ ಶುರು ಮಾಡ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ರಿವರ್ ಆಪ್ ರಿವರ್ಸ್ ಆಪರೇಷನ್ ನ ಮೊರೆ ಹೋಗ್ತಾ ಇದ್ದಾರೆ. ಅದರ ಭಾಗವಾಗಿ ಅಮರಾವತಿ ಚಂದ್ರಶೇಖರ್ಗೆ ಗಾಳ ಹಾಕಿರೋದು. ಇನ್ನು ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ. ಆನಂದ್, ತೀವ್ರ ಮುತೂಹ ಕುತೂಹಲ ಕೆರಳಿಸುವಂತಹ ಕ್ಷೇತ್ರ ಅಂತ ಹೇಳಿದ್ರೆ ಅದು mandya. ಮಂಡ್ಯದಲ್ಲಿ ಏನೆಲ್ಲ ರಾಜಕೀಯ ಬೆಳವಣಿಗೆಗಳಾಗ್ತಾ ಇದೆ ಅಂತ ಹೇಳಿ ಇಡೀ ರಾಜ್ಯದ ಜನ ನೋಡ್ತಾ ಇದ್ದಾರೆ. ಅದರಲ್ಲೂ congress ಯಾವಾಗ ಆಪರೇಷನ್ ಶುರು ಮಾಡ್ತಾ ಇದೆ ಅನ್ನೋದು ಗೊತ್ತಾಯ್ತು, ಆಗಲೇ ಕುಮಾರಸ್ವಾಮಿ ಅವರು ಅಲರ್ಟ್ ಆಗಿ ಇದೀಗ ರಿವರ್ಸ್ ಆಪರೇಷನ್ ಮೊರೆ ಹೋಗ್ತಾ ಇದ್ದಾರೆ. ಏನಾಗ್ತಾ ಇದೆ ಅಲ್ಲಿ ಅಂತ ಹೇಳಿ?
ಶರತ್, ರಾಜ್ಯದಲ್ಲೇ ಹೈವೋಲ್ಟೇಜ್ ಕ್ಷೇತ್ರವಾಗಿರುವಂತಹ mandya lok sabha ಕ್ಷೇತ್ರದಲ್ಲಿ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ನಡೀತಾ ಇರುವಂತದ್ದು. ಪ್ರತಿನಿತ್ಯ ಒಂದಲ್ಲ ಒಂದು ರಾಜಕೀಯ ಬೆಳವಣಿಗೆಗಳು ನಡೀತಾ ಇದೆ. ಇತ್ತೀಚೆಗಷ್ಟೇ ಮಾಜಿ ಎಂ ಎಲ್ ಸಿಗಳಾದಂಥ, ಅದರಲ್ಲೂ ಕೂಡ ಜೆ ಡಿ ಎಸ್ನ ಮಾಜಿ ಎಂ ಎಲ್ ಸಿಗಳಾದಂಥ ಅಪ್ಪಾಜಿ ಗೌಡ ಹಾಗೂ ಮರಿತಿಬ್ಬೇಗೌಡ ಸೇರಿದಂತೆ ಕೆಲವರನ್ನ congress ಗಾಳ ಹಾಕಿ congress ಪಕ್ಷಕ್ಕೆ ಸೇರಿಸ್ಕೊಂಡಿದ್ರು. ಚಲುವರಾಯ ಸ್ವಾಮಿ ನೇತೃತ್ವದಲ್ಲಿ ಅವರೆಲ್ಲ congress ಪಕ್ಷವನ್ನ ಸೇರ್ಕೊಂಡಿದ್ರು. ಅದಕ್ಕೆ ಪ್ರತಿಯಾಗಿ ಇದೀಗ ಚಲುವರಾಯ ಸ್ವಾಮಿ ಅವರಿಗೆ ಒಂದು ಸೆಡ್ಡು ಹೊಡೆಯೋ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ರಿವರ್ಸ್ ಆಪರೇಷನ್ಗೆ ಮುಂದಾಗಿದ್ದಾರೆ. congress ಮುಖಂಡರುಗಳನ್ನ ತಮ್ಮತ್ತ ಸೆಳೆಯೋದಕ್ಕೆ ಮುಂದಾಗಿರುವಂತದ್ದು. ಅದರ ಮೊದಲ ಭಾಗವಾಗಿ ಅಮರಾವತಿ ಚಂದ್ರಶೇಖರ್ಗೆ ಗಾಳ ಹಾಕಿರುವಂತದ್ದು. ಇವತ್ತೇ ಅವರು ಪಕ್ಷ ಸೇರ್ಕ ಸೇರ್ಪಡೆ ಆಗುವಂತ ಎಲ್ಲಾ ಸಾಧ್ಯತೆಗಳು ಇರುವಂತದ್ದು. ಅಂದ್ರೆ ಏನು ಅಮರಾವತಿ ಚಂದ್ರಶೇಖರ್ ಆ ಅಂದ್ರೆ ಬರೀ ಕೇವಲ congress ಮುಖಂಡ ಮಾತ್ರ ಅಲ್ಲ, ಅಂಬರೀಷ್ ಅವರ ಅತ್ಯಾಪ್ತರಾಗಿದ್ದಂಥವ್ರು. ಅಂಬರೀಷ್ ಮಂಡ್ಯದಲ್ಲಿ ಅಂಬರೀಷ್ಗೆ ಯಾರೆಲ್ಲ ಆಪ್ತರಾಗಿದ್ದಾರೋ ಅದಕ್ಕೆಲ್ಲ ಹೋಲ್ಸ್ಕೊಂಡ್ರೆ ಅಮರಾವತಿ ಚಂದ್ರಶೇಖರ್ ಅತ್ಯಾಪ್ತರಾಗಿದ್ರು. ಎಲ್ಲ ರಾಜಕೀಯ ಚಟುವಟಿಕೆಗಳು ಅಂಬರೀಷ್ ಅವರು ಅವರ ಮನೆಯಲ್ಲೇ, ಅವರ ಹೋಟೆಲ್ನಲ್ಲೇ ಮಾಡ್ತಿದ್ರು. ಹಾಗಾಗಿ ಅಷ್ಟೊಂದು ಆಪ್ತರಾಗಿದ್ರು. ಅವರನ್ನ ಪಕ್ಷಕ್ಕೆ ಸೇರ್ಕೊಳ್ಳೋ ನಿಟ್ಟಿನಲ್ಲಿ ಈಗ ಮುಂದಾಗಿರುವಂಥದ್ದು. ಇವತ್ತು ಮಧ್ಯಾಹ್ನ ಮೂರು ಗಂಟೆಗೆ ಅಮರಾವತಿ ಚಂದ್ರಶೇಖರ್ ಅವರ ಮನೆಗೆ HD kumaraswamy ಅವರು ಬರ್ತಾ ಇರುವಂತದ್ದು. ಅಲ್ಲಿ ಒಂದಷ್ಟು ಮಾತುಕತೆಯನ್ನು ನಡೆಸಿ ಆನಂತರ ಅವರನ್ನ ಪಕ್ಷಕ್ಕೆ ಸೇರಿಸ್ಕೊಳ್ತಾರೆ ಅನ್ನೋ ಒಂದು ಮಾಹಿತಿ ಸಿಕ್ಕಿರುವಂತದ್ದು. ಆ ಮೂಲಕ ಮಂಡ್ಯದಲ್ಲಿ congressಗೆ ಸಡ್ಡು ಹೊಡೆಯೋದಕ್ಕೆ, congress ಅನ್ನ ಮಣಿಸೋದಕ್ಕೆ ಆ ದಳಪತಿ ಆಗಿರುವಂತ HD kumaraswamy ಅವರು ನಾನಾ ರೀತಿಯ ತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ. ಅದರ ಮೊದಲ ಭಾಗವಾಗಿ ಅಮರಾವತಿ ಚಂದ್ರಶೇಖರ್ ಅವರನ್ನ congressಗೆ ಅಂದ್ರೆ ಜೆ ಡಿ ಎಸ್ಗೆ ಸೇರಿಸ್ಕೊಳ್ತಿದ್ದಾರೆ. ಶರತ್.
Thank you Anand ಡೀಟೇಲ್ಸ್ಗಾಗಿ.